So guys, welcome back with another videos. ಇನ್ನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ತುಂಬ ವಿಷಯಗಳಿದೆ ಮಾತಾಡೋದು. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಈಗ big boss captaincy task ನೀಡುತ್ತಿದ್ದಾರೆ.
task ಹ್ಞೂ
ಒಂಬತ್ತು ಅಭ್ಯರ್ಥಿಗಳು ತಮ್ಮ ಬ್ಯಾಸ್ಕೆಟ್ನಲ್ಲಿ ಚೆಂಡನ್ನು ಹಾಕಬೇಕು.
ಮೇನ್
ಬಾಸ್ ಹೇಳಿದ ನಂಬರಿಂದ ಬಾಲ್ ಬಿದ್ದು
ಹೌದು.
ಅದು ಬಿದ್ದಿಲ್ಲ.
ಮಾತ್ರ ಅಂತ.
ನಾನು ಅದು ಯಾವ್ದ್ರಿಂದನೂ ಬಿದ್ದಿರೋದು ನಾನು ನೋಡಿಲ್ಲ ಮಂಜು.
ಎಲ್ಲಿಂದ ಬಿತ್ತು ಭವ್ಯ?
ದೇವರಾಣೆಗೂ ನಾನು ನೋಡಿಲ್ಲ.
ನಾನು ನೋಡಿದೆ, ಆಮೇಲೆ ಭಯ ಬೇರೆ ಬಂದಂತೆ ಭವ್ಯ ಬಂದು ಸುಮ್ಮನೆ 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 ಆಯಿತು ಅಂತ ನಾನು ಹೋದೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸರಿಯಾಗಿ ತಗ್ಲಾಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕೆಲವೊಂದು ಪ್ರೂಫ್ಗಳು ನೋಡಿದ್ರೆ, ಜೊತೆಗೆ ರಜತ್ ಹೇಳ್ತಿರೋ ಮಾತುಗಳನ್ನ ಕೇಳಿದ್ರೆ ಕ್ಲಿಯರಾಗಿ ಗೊತ್ತಾಗ್ತದೆ ಇಲ್ಲಿ ಭವ್ಯಗೌಡರು ಮೋಸ ಮಾಡಿ ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಯಾಕೆ ಮಾಡ್ರು ಏನು ಕತೆ ಗೊತ್ತಿಲ್ಲ, ಆದರೆ ಕ್ಲಿಯರಾಗಿ ಹೇಳ್ತೀನಲ್ಲ, ಈ ಥರ ಮಾಡೋದ್ರಲ್ಲಿ ಯಾವುದೇ ರೀತಿಯಾದ ಅರ್ಥಗಳಿಲ್ಲ. ಆ್ಯಂಡ್ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಒಂದು ಸಖತ್ತಾಗಿರೋ ಕ್ಲಾಸ್ ಅಂತೂ ರೆಡಿ. ಆ್ಯಂಡ್ ಜೊತೆಗೆ ಕ್ಯಾಪ್ಟನ್ಸಿ ಕೂಡ ಹೋಗುವಂಥ ಚಾನ್ಸ್ಗಳಿದೆ. ಇವಾಗ ಮೋಸದಿಂದ ಕ್ಯಾಪ್ಟನ್ಸಿ ಗೆದ್ದು ಕ್ಯಾಪ್ಟನ್ ಆಗಿರೋದ್ರಿಂದ ಆ ಕ್ಯಾಪ್ಟನ್ಸಿ ಟಾಸ್ಕ್ ಏನು ಮಾಡಿದ್ರು ಅದಕ್ಕೂ ಬೆಲೆ ಇರೋದಿಲ್ಲ, ಜೊತೆಗೆ ಕ್ಯಾಪ್ಟನ್ ಆಗಿರೋದಕ್ಕೂ ಒಂದು ಬೆಲೆ ಇರೋದಿಲ್ಲ. ಸೊ ಹಾಗಾಗಿ ವರ್ತು ಸಂತೋಷ ಮಾಡಿರೋ ಗೊತ್ತಾ, ಸೊ ಅದೇ ರೀತಿ ಇಲ್ಲೂ ಕೂಡ ಆಗುತ್ತೆ. ಮೋಸದಿಂದ ಆಟ ಆಡುವಂಥ ಆಟಕ್ಕೆ ಯಾವತ್ತೂ ಬೆಲೆ ಕೊಡಲ್ಲ, ಸಿಗೋದು ಇಲ್ಲ. ಸೊ ಇದಂತೂ ಪಕ್ಕ. ಆ್ಯಂಡ್ ಜೊತೆಗೆ ಇನ್ನೂ ವಿಷಯಗಳಿದೆ, ಅದನ್ನು ಮಾತಾಡ್ತೀನಿ. ಆ್ಯಂಡ್ ಇಲ್ಲಿ ಒಂದು ಟಾಸ್ಕ್ ಎಲ್ಲ ಇದೆಯಲ್ಲ, ಅದನ್ನು ಮಾತಾಡೋಣ. ಆ್ಯಂಡ್ ಇಲ್ಲಿ ಉಸ್ತುವಾರಿ ನೀವು ನೋಡ್ತಾ ಇರ್ಬೋದು, ಚೈತ್ರಕ್ಕ may be opposite side leader ಅಲ್ಲ, ಸೊ ಹಾಗಾಗಿ ಅವರೇ ಉಸ್ತುವಾರಿ ಮಾಡ್ತಾರೆ ಅನ್ಸುತ್ತೆ. ಉಸ್ತುವಾರಿ ಅಂತೂ ಬಿಡಂಗೆ ಕಾಣಿಸ್ತಾ ಇಲ್ಲ, ಬಟ್ ಉಸ್ತುವಾರಿನ ತುಂಬ ಚೆನ್ನಾಗಿ ಮಾಡಬೇಕು. ಆ ಕೆಲಸ ಮಾಡಿದಾರ ಬ್ರೋ ಅಂದರೆ ಇಲ್ಲಿ ಚೈತ್ರಕ್ಕ ಮತ್ತೆ ಅಡ್ವರ್ಟ್ ಮಾಡಿದಾರೆ ಅಂತ ಅನ್ಸುತ್ತೆ. ಸೊ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ಯಾಕೆ ಅಂತ. ಆ್ಯಂಡ್ ಜೊತೆಗೆ ಟೀಮ್ ಗೆದ್ದಿರೋರು ಐದು ಜನ. ಸೊ ಇವಾಗ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ರೆಡಿ ಆಗಿದ್ದಾರೆ. ಚೆನ್ನಾಗಿದೆ ಟಾಸ್ಕ್ ಅಂತಲೇ ಹೇಳ್ಬೋದು. ಆ್ಯಂಡ್ ಹೈಟ್ ಇರೋರಿಗೆ ಸ್ವಲ್ಪ ಹುಡುಗರಿಗಿನ್ನ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ನೋಡ್ತಾ ಇರ್ಬೋದು, ಅಲ್ಲಿ ಇದಾಕಕ್ಕೆ ಒಂದು ಬಾಕ್ಸ್ ಥರ ಎಲ್ಲ ಮಾಡಿದ್ದಾರೆ, ಅವ್ರ ಫೋಟೋ ಕೂಡ ಹಾಕಿದ್ದಾರೆ. ಆ್ಯಂಡ್ ಬಾಲ್ಗಳು ಕೂಡ ಇದೆ. ಆ್ಯಂಡ್ ಇಲ್ಲಿ ಮೇನ್ ರೂಲ್ಸ್ ಇರುವಂಥದ್ದು, ಯಾವ ನಂಬರ್ ಹೇಳ್ತಾರೆ ಬಿಗ್ ಬಾಸು ಆ ನಂಬರ್ ಹತ್ರ ಹೋಗಿ ಅದನ್ನು ಕಿತ್ಕೋಬೇಕಾಗುತ್ತೆ, ಕಿತ್ಕೊಂಡು ಅದಕ್ಕೆ ಎಸಿಬೇಕು. ಸೊ ಯಾರು ಕಡಿಮೆ ಇರುತ್ತೆ ಅಥವಾ ಯಾರು ಎಸೆಯೋಕ್ಕಾಗಿಲ್ಲ, ಯಾರು ಸಿಕ್ಕಿಲ್ಲ ಅವರು ಡಿಸ್ಕ್ವಾಲಿಫೈ ಆಗ್ತಾರೆ. ಮುಂದಿನ ರೌಂಡ್ಗೆ ಯಾರು ಜಾಸ್ತಿ ಇರುತ್ತೆ ಅವ್ರು ಕ್ವಾಲಿಫೈ ಆಗ್ತಾ ಹೋಗ್ತಾರೆ. ಇದು ಟಾಸ್ಕ್ ಇರುವಂಥದ್ದು. ಜೊತೆಗೆ ಆ ನೆಲದಲ್ಲಿರೋದು ಕೂಡ ಅಷ್ಟೇ, ಮೇಯ್ನಾಗಿ ಅದು ಜಾರುತ್ತೆ. ಎಣ್ಣೆ ಹಾಕಿದ್ದಾರೆ, ನೀರು ಹಾಕಿ ಎಣ್ಣೆ ನೀರು ಮಿಕ್ಸ್ ಮಾಡಿದ್ದಾರೆ ಏನೋ ಗೊತ್ತಿಲ್ಲ, ತುಂಬ ಜಾರ್ತಿದೆ. ಆ್ಯಂಡ್ ನಿಮಗೆ ಈ ಫ್ರೇಮಲ್ಲಿ ನೋಡ್ಬೋದು ಚೈತ್ರಕ್ಕ ತುಂಬ ಹಿಂದೆ ಇದ್ದಾರೆ ಅನ್ನೋದು ಗೊತ್ತಾಗ್ತದೆ. ಜೊತೆಗೆ ಇಲ್ಲಿ ಯಾರು ಮೋಕ್ಷಿ ಮತ್ತು ಭವ್ಯ ಅವರೆಲ್ಲ ಸರಿಯಾಗಿ ಬಿಡ್ತಾ ಇದ್ದಾರೆ. ಆ್ಯಂಡ್ ರಜತ್ ಕೂಡ ಬಿದ್ದಿದ್ದಾರೆ. ಕಷ್ಟ ಇದೆ, ಬಟ್ ಇಲ್ಲಿ ನೀವು ನೋಡ್ಬೋದು ಇವರು ತ್ರಿವಿಕ್ರಮ್ ಅವರು ತುಂಬ ಸಖತ್ತಾಗಿ ಹೋಗ್ತಾ ಇದ್ದಾರೆ, ಮುಂದೆ ಬರ್ತಾ ಇದ್ದಾರೆ. ಆ್ಯಂಡ್ ಇದಾದಮೇಲೆ ಇಲ್ಲಿ ನೀವು ಈ ಫ್ರೇಮ್ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗ್ತದೆ ನಮಗೆ ಎಡಿಟಿಂಗಲ್ಲಿ ತುಂಬ ವಿಷಯಗಳನ್ನ ಆಟ ಆಡಿದ್ದಾರೆ ಅಂತ. ಸೊ ಅಂದರೆ ಒಂದೊಂದು ಕಟ್ಗಳನ್ನ ಬೇರೆ ಬೇರೆ ಕಡೆ ಮಿಕ್ಸ್ ಮಾಡಿದ್ದಾರೆ. ಸೊ ಹಾಗೆ ಹೆಂಗೆ ಯಾವ ಪ್ಯಾಟರ್ನ್ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಇಲ್ಲಿ ನೋಡಿದ್ರೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ತದೆ, ಅಲ್ಲಿ ತ್ರಿವಿಕ್ರಮ್ ಮತ್ತು ಮೋಕ್ಷಿ ಇಬ್ಬರು ಕೂಡ ಆಲ್ರೆಡಿ ಔಟ್ ಆಗಿದ್ದಾರೆ. ಸೊ ಇನ್ನು ಮೂರು ಜನ ಅಂದರೆ ಭವ್ಯ, ರಜತ್ ಆ್ಯಂಡ್ ಇವರು ಧನು ಅಣ್ಣ ಮೂರು ಜನ ಇದ್ದಾರೆ. ಸೊ ಫಸ್ಟ್ ಇವರಿಬ್ಬರೇ ಔಟ್ ಆಗಿರೋದು ನೋಡಿದ್ರೆ ಕಾಟ್ಲೆ ಅನ್ಸುತ್ತೆ, ಹೆಂಗೆ ಅಂತ ಗೊತ್ತಿಲ್ಲ. ಆ್ಯಂಡ್ ಜೊತೆಗೆ ನೀವು ಇಲ್ಲಿ ಈ ಫ್ರೇಮ್ ನೋಡ್ಬೋದು. ಸೊ ನೆಕ್ಸ್ಟ್ ಫ್ರೇಮ್ ಬಂದಿದ್ದಂಥದ್ದು. ಸೊ ಇದರಲ್ಲಿ ತ್ರಿವಿಕ್ರಮ್ ಅವ್ರು ಕಿತ್ಕೋತಿದ್ದಾರೆ. ಈ ಕಿತ್ಕೋತಿರ್ಬೇಕಾದ್ರೆ ಒಂಬತ್ತನೇ ನಂಬರ್ ಹೇಳಿದ್ದಾರೆ ಬಿಗ್ ಬಾಸ್ ಅವರು. ಆ್ಯಂಡ್ ಇನ್ನೂ ಯಾರು ಮುಂದೆ ಬರ್ ಬರೋಕ್ಕೆ ಆಗಿಲ್ಲ, ಕಷ್ಟಪಡ್ತಿದ್ದಾರೆ. ಆ್ಯಂಡ್ ಎರಡು ಬಾಲ್ ಆಲ್ರೆಡಿ ಬೀಳ್ತಾ ಇದೆ. ಸೊ ಈ ಥರ ನೋಡಿದಾಗ ಕಡೆ ಬಿದ್ದಾಗ ಎತ್ಕೋಬೋದು ಅಂತ ಬಂದಾಗ ಅದೊಂದು ಅಡ್ವಾಂಟೇಜ್ ಆಗುತ್ತೆ ಅಂತ ಹೇಳ್ಬೋದು. ಕಷ್ಟಪಡೋಕ್ಕಿಂತ ಅಲ್ಲಿ ಇನ್ನೂ ಸ್ವಲ್ಪ ಕಡೆ ಒದ್ದಾಡ್ತಿರೋರಿಗೆ ಈಸಿಯಾಗಿ ಎತ್ಕೊಳ್ಳೋಕ್ಕೆ ಒಂದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಇದಾದ ಮೇಲೆ ನೀವು ನೋಡ್ತಾ ಇರ್ಬೋದು, ಧನು ಅಣ್ಣಂಗೆ ಎಗ್ರು ಎತ್ಕೋಬೇಕು ಕಿತ್ಕೋಬೇಕು ಅನ್ಸುತ್ತೆ. ಗುರು, ಇದು ಒಂದು ಫೇರ್ ಅಂತ ಅನ್ಸ್ಕೊಡುತ್ತಾ? ಯಾಕಂದ್ರೆ ನೀವು ನೋಡಿದ್ರೆ ಈ ಫ್ರೇಮ್ ನೋಡಿದ್ರೆ ಧನು ಅಣ್ಣಂಗೆ ಎಟ್ಕೋ ರೀತಿ ಕಾಣಿಸ್ತಾ ಇಲ್ಲ. ಇವಾಗ ಇದೇ ಹೈಟಲ್ಲಿ ಮೋಕ್ಷಿನೂ ಇದ್ದಾರೆ, ಮತ್ತು ಇವರು ಇದ್ದಾರೆ, ಯಾರು ಭವ್ಯಗೌಡರು ಇದ್ದಾರೆ. ಇವಾಗ ತುಂಬ ಹೈಟ್ ಇರೋದು ಯಾರು? ತ್ರಿವಿಕ್ರಮ್ ಮತ್ತು ಇವರು ರಜತ್. ಸೊ ಅವರಿಬ್ರು ತುಂಬ ಈಸಿ ಆಗುತ್ತೆ ಇದು, ಓಕೆನಾ? ಬಟ್ ಇಲ್ಲಿ ಬಂದು ಕೂಡ ಎಗ್ರಿ ಕಿತ್ಕೋಬೇಕು ಅಂದಾಗ ತಿರ್ಗಾ ಬೀಳ್ತಾರೆ. ಸೊ ಏಟ್ ಕೂಡ ಆಗುತ್ತೆ. ಸ್ವಲ್ಪ ಹೈಟ್ ಕಡಿಮೆ ಮಾಡಬೇಕು ಅಂತ ನಂಗೆ ಅನ್ಸುತ್ತೆ. ನಿಮ್ಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವ್ರು ಸಿಕ್ಕಾಪಟ್ಟೆ ಬಾಲ್ಗಳನ್ನ ಎತ್ಕೊಂಡಿರೋದು ಕಾಣಿಸುತ್ತೆ. ಬಟ್ ಇಷ್ಟು ಬಾಲ್ಗಳನ್ನ ಎತ್ಕೊಂಡು ಹಾಕಿಲ್ವಾ ಅನ್ನೋದೇ ಕ್ವಶನ್ ಬರ್ತಿರುವಂಥದ್ದು, ಯಾಕಂದ್ರೆ ಆಲ್ರೆಡಿ ಆಚೆ ಹೋಗಿದ್ದಾರೆ. ಆ್ಯಂಡ್ ನಿಮ್ಗೆ ಈ ಕಟ್ಟನ್ನು ನೋಡ್ಬೋದು. ಸೊ ಇಲ್ಲಿ ಕ್ಲಿಯರಾಗಿ ಮೂರು ಜನ ಅಂತ ಹೇಳಿದ್ನಲ್ಲ, ಸೊ ಇಲ್ಲಿ ಒಂದು ಬಾಲ್ ಇದೆ, ಆ ಬಾಲ್ನ ಎತ್ಕೋತಿರೋದು ಇವರು ಭವ್ಯಗೌಡ. ಸೊ ಇದು ಯಾವುದರಿಂದ ಬಿದ್ದಿದೆ, ಏನು ಕತೆ ಅಂತ ಗೊತ್ತಿಲ್ಲ ನಮ್ಗೆ ಇವಾಗಲೇ. ಸೊ ನೆಕ್ಸ್ಟ್ ಫ್ರೇಮಲ್ಲಿ ನಮ್ಗೆ ಗೊತ್ತಾಗುತ್ತೆ ಅದು, ಓಕೆನಾ? ಸೊ ಇಲ್ಲಿ ಮೋಕ್ಷಿ ಇಲ್ಲ, ಈ ಫ್ರೇಮಲ್ಲಿ ಆ್ಯಕ್ಚುಲಿ ಮೋಕ್ಷಿ ಇದ್ದಾರೆ, ಜೊತೆಗೆ ಧನು ಧನು ಅಣ್ಣ ಇಲ್ಲಿ ಕಾಣಿಸ್ತಾ ಇಲ್ಲ, ಮತ್ತು ರಜತ್ ಇದ್ದಾರೆ, ಮತ್ತು ಇವ್ರು ಇರುವಂಥದ್ದು ಭವ್ಯಗೌಡ. ಸೊ ಇಲ್ಲಿ ತುಂಬ ಮಿಕ್ಸ್ ಆಗಿರೋದು ಕ್ಲಿಯರಾಗಿ ಗೊತ್ತಾಗ್ತದೆ, ಓಕೆನಾ? ಇದಾದಮೇಲೆ ನೀವು ಈ ಫ್ರೇಮ್ ನೋಡ್ಬೋದು. ಈ ಫ್ರೇಮಲ್ಲಿ ಮೋಕ್ಷಿ ಹತ್ರ ಬಾಲ್ ಕಾಣಿಸ್ತಾ ಇಲ್ಲ, ಅವ್ರ ಕೈಲಿ ಯಾವುದೇ ರೀತಿಯಾದ ಬಾಲ್ಗಳು ಕಾಣಿಸ್ತಾ ಇಲ್ಲ. ಮೇ ಬಿ ಸಿಕ್ಕಿಲ್ಲ ಅಂತ ಅನ್ಕೋತೀನಿ. ಆ ಬಾಲ್ ಆಲ್ರೆಡಿ ಖಾಲಿ ಆಗಿರ್ಬೋದು. ಬಟ್ ಭವ್ಯಗೌಡರ ಹತ್ರ ಒಂದಿದೆ, ರಜತ್ ಹತ್ರ ಒಂದಿದೆ ಅನ್ನೋ ರೀತಿ ಕಾಣಿಸ್ತಿದೆ. ಆ್ಯಂಡ್ ಈ ಫ್ರೇಮ್ ನೋಡಿ ನೋಡಿದ್ರೆ ನಿಮಗೆ ನೆಕ್ಸ್ಟ್ ಫ್ರೇಮ್ ಇದು. ಸೊ ಇಲ್ಲಿ ಬೇರೆ ಬೇರೆ ಮಿಕ್ಸ್ ಮಿಕ್ಸ್ ಆಗಿರುವಂಥದ್ದು. ಈ ಫ್ರೇಮಲ್ಲಿ ಮೋಕ್ಷಿ ಅವ್ರ ಹತ್ರನೂ ಬಾಲ್ ಇಲ್ಲ, ಬಟ್ ಹಾಕಿದ್ದಾರೆ ಅಂತ ಅನ್ಸುತ್ತೆ, ಬಿದ್ದಿಲ್ಲ ಅನ್ಕೋ ಅನ್ಕೋಬೋದು. ಆ್ಯಂಡ್ ರಜತ್ ಮತ್ತು ಧನು ಅಣ್ಣ ಹಾಕಿ ಬಿದ್ದೋಗಿರೋದನ್ನ ಎತ್ಕೊಂಡು ಕೊಡ್ತಿದ್ದಾರೆ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಭವ್ಯಗೌಡವ್ರು ನಿಂತಿದ್ದಾರೆ, ತ್ರಿವಿಕ್ರಮ್ ಅವರು ಇದ್ದಾರೆ. ತ್ರಿವಿಕ್ರಮ್ ಹತ್ರ ಸಿಕ್ಕಾಪಟ್ಟೆ ಬಾಲ್ಗಳಿದೆ. ಇಷ್ಟು ಬಾಲ್ಗಳು ಇದ್ದರೂ ಕಲೆಕ್ಟ್ ಮಾಡಿದ್ರು ಕೂಡ ಅದು ಹೆಂಗೆ ಅವರು ಆಟಕ್ಕೆ ಬಂದಿಲ್ಲ ಗೊತ್ತಾಗ್ತಿಲ್ಲ, ಆಚೆ ಹೆಂಗೆ ಕೂತಿದ್ದಾರೆ ಅಂತ ಕೂಡ ಗೊತ್ತಾಗ್ತಿಲ್ಲ. Because ಅವ್ರಿಗೆ ಹೈಟ್ ಕೂಡ ಅಡ್ವಾಂಟೇಜ್ ಇತ್ತು, ಮತ್ತು ಒಳ್ಳೆ ಟೆಕ್ನಿಕ್ ಇಟ್ಕೊಂಡು ಮುಂದೆ ಹೋಗಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಅವ್ರ ಹತ್ರ ಅವ್ರ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಇಲ್ಲ, ಅಂದರೆ ಗೆದ್ದಿಲ್ಲ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಈ ಫ್ರೇಮಲ್ಲಿ ಮೂರು ಜನ ಫೈಟ್ ಬಿದ್ದಿದೆ. ಇದು ಯಾವ್ಯಾವ ಥರ ಆಗಿದೆ ಅಂತ ಕಾದು ನೋಡಬೇಕು. ಆ್ಯಂಡ್ ಇಲ್ಲಿ ನಿಮ್ಗೆ ಗೊತ್ತಾಗ್ತಿರ್ಬೋದು ಕ್ಲಿಯರಾಗಿ ಭವ್ಯಗೌಡ ಮತ್ತು ಮೋಕ್ಷಿ ಆ್ಯಂಡ್ ಇವರು ತ್ರಿವಿಕ್ರಮ್. ಸೊ ಅಲ್ಲಿ ಬಿದ್ದಿರೋದು ಭವ್ಯಗೌಡ ಅವ್ರದ್ದು, ಅದಕ್ಕೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಫ್ರೇಮ್ನ ನೀವು ನೋಡ್ಬೋದು, ಅಲ್ಲಿ ಮೂರು ಜನ ಇದ್ರು, ಓಕೆನಾ, ಇನ್ನಿಬ್ಬರು ಇರಲಿಲ್ಲ. ಸೊ ಇವಾಗ ಬಾಲಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲರೂ ಇರೋ ರೀತಿ ಕಾಣಿಸುತ್ತೆ ಇದರಲ್ಲಿ. ಬಟ್ ಇಲ್ಲಿ ನಂಬರ್ ತ್ರೀನೋ ಅನ್ಸುತ್ತೆ, ಅದು ನಂಬರ್ ತ್ರೀಯಿಂದ ಒಂದು ಬಾಲ್ ಬೀಳ್ತಾ ಇದೆ. ಸೊ ಈ ಬಾಲ್ನ ಯಾರೂ ಅಬ್ಸರ್ವ್ ಮಾಡಿಲ್ಲ. ಆ್ಯಂಡ್ ಈ ಕೆಲಸ ಅಬ್ಸರ್ವ್ ಮಾಡಬೇಕಾಗಿರೋದು ಯಾರ್ದಪ್ಪ ಅಂದರೆ ನಮ್ಮ ಚೈತ್ರಾಕಂದು. ಅಲ್ಲಿ ಯಾವುದೇ ರೀತಿಯಾದ ಬಾಲ್ಗಳು ಬಿದ್ದರೆ ಅಲ್ಲಿರುವಂಥ ಗ್ರೌಂಡಲ್ಲಿ ಏನಾರು ಇತ್ತು ಅಂದರೆ ಅದನ್ನು ಕ್ಲಿಯರ್ ಮಾಡುವಂಥ ಜವಾಬ್ದಾರಿ ಯಾರದ್ದಾಗಿರುತ್ತೆ ಅಂದರೆ ಅದು ಚೈತ್ರಾಕ ಅವ್ರದ್ದು. ಅದನ್ನು ಮಾಡಿಲ್ಲ. ಆ್ಯಂಡ್ ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನೆಕ್ಸ್ಟ್ ಫ್ರೇಮಲ್ಲಿ ಅಲ್ಲಿ ಭವ್ಯಗೌಡರು ಎತ್ಕೊಂಡ್ರಲ್ಲ, ಆ ಫ್ರೇಮು ಈ ಫ್ರೇಮ್ಗೂ ತುಂಬ ಡಿಫ್ರೆನ್ಸ್ ಇದೆ. ಅದೇ ಬಾಲ ಅಥವಾ ಬೇರೆನಾ, ಏನು ಕತೆ, ಇದೆಲ್ಲ ಎಪಿಸೋಡ್ ನೋಡೋನೇ ಗೊತ್ತಾಗುವಂಥದ್ದು. ಆ್ಯಂಡ್ ಇಲ್ಲಿ ಒಂದು ಬಾಲ್ ಬಿದ್ದಿದೆ ಅನ್ನೋದು ಮಾತ್ರ ನಮಗೆ ತೋರಿಸಿದ್ದಾರೆ. ಆ ಒಂದು ಬಾಲು ಆ ಮೂರು ಜನ ಇದ್ದಿದ್ದು ಬೇರೆ, ಇಲ್ಲಿರೋದು ಬೇರೆ, ತ್ರಿವಿಕ್ರಮ್ ಅವ್ರು ಮತ್ತು ಮೋಕ್ಷಿ ಇಬ್ಬರು ಅಲ್ಲಿದ್ದರು. ಸೊ ಇಲ್ಲಿ ಫ್ರೇಮ್ಗಳನ್ನ ತುಂಬ ಕಟ್ ಮಾಡಿದ್ದಾರೆ. ಸೊ ಹಾಗಾಗಿ ಜಡ್ಜ್ ಮಾಡೋದು ಕಷ್ಟ. ಬಟ್ ಇಲ್ಲಿ ಇಷ್ಟು ವಿಷಯಗಳಿದೆ. ಆದರೆ ಇಲ್ಲಿ ಭವ್ಯಗೌಡವ್ರು ಲಾಕ್ ಆಗ್ತಿರೋದು ಎಲ್ಲಿ ಅಂದರೆ ಒಂದು ಬಾಲ್ ಬಿದ್ದಿರೋದು ಇದೇ ಬಾಲ ಇಲ್ವೋ ಗೊತ್ತಿಲ್ಲ. ಬಟ್ ಚೈತ್ರಕ್ಕ ಎತ್ತು ಮಾಡಬೇಕಾಗಿತ್ತು, ಅವ್ರ ಕೆಲಸ ಆಗಿತ್ತು, ಅದ್ರ ತಪ್ಪು ಎಡವಟ್ಟು ಮಾಡಿದ್ದಾರೆ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಜೊತೆಗೆ ಇಲ್ಲಿ ಭವ್ಯಗೌಡ ತಪ್ಪು ಮಾಡಿದ್ರೆ ಅಂತ ತಗ್ಲಾಕೊಂಡಿರೋದು ಎಲ್ಲಿ ಅಂದರೆ ಅದು ರಜತ್ ಅವ್ರ ಕೈಲಿ ತಗ್ಲಾಕೊಂಡಿರೋದು. ರಜತ್ ಅವ್ರು ಹೇಳಿದ ಮೇಲೆ ನನಗೆ ಈ ವಿಷಯನ ರಜತ್ ಅವ್ರ ಮೇಲೆ ನಂಬಿಕೆ ಇಟ್ಟು ನಾವು ಮಾತಾಡ್ಬೋದು ಅಂತ ಅಂದ್ಕೊಂಡಿರೋವಂಥದ್ದು ನಾನು. ಸೊ ಅದು ತಕ್ಕಂತೆ ಮಾತಾಡೋಣ. ಆ್ಯಂಡ್ ಇವಾಗ ಪ್ರೋಮೋ ನೋಡ್ಕೊಂಡೆ ಮಾತಾಡೋಣ, ಕೆಲವು ವಿಷಯಗಳಿದೆ, ಓಕೆನಾ.
ಈಗ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ ನೀಡುತ್ತಿದ್ದಾರೆ.
ಒಂಬತ್ತು ಅಭ್ಯರ್ಥಿಗಳು ತಮ್ಮ
ಸೊ ಈಗ ನಂಬರ್ಗಳು ಅದೇ ಮೇನ್ ಆಗುವಂಥದ್ದು. ಆ್ಯಂಡ್ ಬಾಲ್ಗಳು ಬೀಳ್ತಾ ಇದೆ, ಯಾವ ಬಾಲ್ ಅಂತ ಗೊತ್ತಾಗೋದಿಲ್ಲ. ಬಟ್ ಇದನ್ನು ತುಂಬ ಜವಾಬ್ದಾರಿಯಿಂದ ನೋಡ್ಕೋಬೇಕಾಗಿತ್ತು ಚೈತ್ರಕ್ಕೂ ಕೂಡ.
ಮಾಸ್ಟರ್ ಚೆಂಡನ್ನು ಹಾಕಬೇಕು.
ಆ್ಯಂಡ್ ಒಂದು ಬಾಲ್ ಬಿದ್ದಾಗ ಎಲ್ಲರೂ ಇರ್ತಾರೆ, ಬಟ್ ಈ ಬಾಲ್ ಬಿದ್ದಿರೋದು ಎತ್ಕೊಳ್ಬೇಕಾದ್ರೆ ಮೂರು ಜನ ಇದ್ದಾರೆ, ರಜತ್ತು, ಭವ್ಯಗೌಡ ಆ್ಯಂಡ್ ಮೋಕ್ಷಿ. ಆ್ಯಂಡ್ ಇಲ್ಲಿ ಮೋಕ್ಷಿ ಮತ್ತು ರಜತ್ತು ಮತ್ತು ಇವರು ಯಾರು ಭವ್ಯಗೌಡ, ಇವರು ಮೂರು ಜನ ಇರುವಂಥದ್ದು. ಅದು ಹೆಂಗೆ ಹೆಂಗೆ ಹೋಗ್ತದೆ ಇದು ಗೇಮ್ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಕ್ವಾಟ್ಲಿದೆ.
ಬಾಸ್ ಹೇಳಿದ ನಂಬರಿಂದ ಬಾಲ್
ಅದ್ ಬಿದ್ದಿಲ್ಲ.
ಸೊ ಇಲ್ಲಿ ಮಂಜಣ್ಣ ಹೇಳ್ತಿರುವಂಥದ್ದು ಬಿಗ್ ಬಾಸ್ ಅವ್ರು ಹೇಳಿದಂಥ ನಂಬರ್ ಏನಿತ್ತು ಅದರಿಂದ ಬಿದ್ದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಯಾರಿಗೆ ಹೇಳ್ತಿದ್ದಾರೆ, ಭವ್ಯಗೌಡವ್ರಿಗೆ ಮಾತ್ರ ಹೇಳ್ತಿದ್ದಾರೆ, ಬೇರೆಯವ್ರಿಗೆ ಎಲ್ಲರಿಗೂ ಹೇಳ್ತಿದ್ದಾರೆ ಅಂತ ಗೊತ್ತಿಲ್ಲ. ಇದನ್ನು ಕಾದು ನೋಡಬೇಕು. ಜೊತೆಗೆ ಈ ಥರ ಇದ್ದಾಗ ಇವರೆಲ್ಲ ಏನು ಮಾಡ್ತಾಯಿದ್ರು ಇವಾಗ ನೋಡ್ತಾ ಇರ್ತಾರೆ. ಆ್ಯಕ್ಚುಲಿ ಅಲ್ಲಿರುವಂಥ ಚೈತ್ರಕ್ಕೂ ಕೂಡ ಎಷ್ಟೋ ಕಡೆ ಗೊತ್ತಾಗಲ್ಲ, ಯಾಕಂದ್ರೆ ಈ ಕಡೆ ನೋಡ್ಕೋಬೇಕು ಆ ಕಡೆ ನೋಡ್ಕೋಬೇಕು ಅನ್ನೋ ಕಷ್ಟ ಆಗುತ್ತೆ. ಬಟ್ ಈ ಬಾಲ್ಗಳು ಬಿದ್ದಿಲ್ಲ ಅಂತ ಇವರು ಹೇಳ್ತಿರ್ಬೇಕಾದ್ರೆ ಆ ಗೇಮ್ ಆಗ್ತಿರ್ಬೇಕಾದ್ರೆ ಏನು ಮಾಡ್ತಾಯಿದ್ರು? ಇಲ್ಲಿ ತಪ್ಪು ಮಾಡಿದವ್ರು ಮಾತ್ರ ತಪ್ಪಲ್ಲ, ಆ ತಪ್ಪನ್ನ ನೋಡಿ ಏನೂ ಮಾತಾಡೋದು ಅಂತ ಇರೋದು ಕೂಡ ತಪ್ಪಾಗುತ್ತೆ. ಆ ಕೆಲಸ ಇಲ್ಲಿ ಮಾಡಿರೋದು ಗೊತ್ತಾಗ್ತದೆ.
ಅಂತ.
ನಾನು ಅದು ಯಾವ್ದ್ರಿಂದನೂ ಬಿದ್ದಿರೋದು ನಾನು ನೋಡಿಲ್ಲ ಮಂಜು.
ಸೊ ಇಲ್ಲಿ ಮಂಜಣ್ಣನ ಜೊತೆ ಮತ್ತು ತ್ರಿವಿಕ್ರಮ್ ಜೊತೆ ಮಾತಾಡ್ತಿರೋದು ಮೋಕ್ಷಿ. ಸೊ ಯಾವ ಬಾಲ್ ಬಿದ್ದಿರೋದು ನಾನು ನೋಡಿಲ್ಲ ಮಂಜಣ್ಣ ಅಂತ. ಸೊ ಅವ್ರನ್ನ ಗೊತ್ತಾಗ್ದೂ ಇರ್ಬೋದು ಮೋಕ್ಷಿ, ಯಾಕೆ because game ಆಡ್ತಾಯಿದ್ರು. ಬಟ್ ಇಲ್ಲಿ ಕುತ್ಕೊಂಡು ನೋಡೋದು ಕೂಡ ತುಂಬ ಕೆಲಸಗಳಿತ್ತು, ಅದನ್ನು ಕರೆಕ್ಟಾಗಿ ಮಾಡಿಲ್ಲ ಅಂತ ಅನ್ಕೋತೀನಿ.
ದೇವರಾಣೆಗೂ ನಾನು ನೋಡಿಲ್ಲ.
ಸೊ ಇಲ್ಲಿ ತಗ್ಲಾಕೊಳ್ಳೋದು ಅಂದರೆ ಇದೇನೆ ಅಂತ ಅನ್ಸುತ್ತೆ. ಇಲ್ಲಿ ತ್ರಿವಿಕ್ರಮ್ ಸಾರಿ ರಜತ್ ಅವರು ಭವ್ಯಗೌಡ ಅವ್ರನ್ನ ಕೇಳಿದ್ದಾರೆ, ಎಲ್ಲಿ ಒಂದು ನಿಮಿಷ ರೀ,
ಮಂಜು.
ಎಲ್ಲಿಂದ ಬೀಳ್ತು ಭವ್ಯ ಅಂತ ಕೇಳಿದಾಗ ಸೊ ಭವ್ಯಗೌಡರು ಹೇಳೋ ಹೇಳಿರೋದೇನಪ್ಪ ಅಂದರೆ ದೇವರಣೆ ನನಗೆ ಗೊತ್ತಿಲ್ಲ ಅಂತ, ಓಕೆನಾ,
ದೇವರಾಣೆಗೂ ನಾನು ನೋಡಿಲ್ಲ.
ನಾನು
ನೋಡಿಲ್ಲ ಅಂತ. ಸೊ ಎಲ್ಲಿಂದ ಬೀಳ್ತು ಅಂತ ನೋಡಿಲ್ಲ ಅಂತ ಇವ್ರು ಹೇಳಿದ್ದಾರೆ. ಓಕೆ, ದೇವರಣೆ ಮಾಡಿದ್ದಾರೆ, ಓಕೆ ನಂಬ್ಕೋಣ ಅಂತ ಅನಿಸುತ್ತೆ ಈಗ ಅವ್ರು ಸಪೋರ್ಟ್ ಮಾಡೋರಿಗೆ, ಓಕೆನಾ.
ನೋಡಿದೆ, ಭವ್ಯ ಬಂದು ಸುಮ್ಮನೆ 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 ಆಯಿತು.
ಸೊ ಭವ್ಯಗೌಡ ಅವರು ಸುಮ್ಮನೆ ರೀ ಸುಮ್ಮನೆ ಅಂತ ಹೇಳಿದ್ದಾರೆ ಅನ್ನೋದು ಕೂಡ ಬರ್ತಾ ಇದೆ ಇಲ್ಲಿ ಕ್ಲಿಯರಾಗಿ.
ಭವ್ಯ ಬಂದು ಸುಮ್ಮನೆ ಸುಮ್ಮನೆ ಆಯಿತು ಅಂತ ನಾನು ಹೋದೆ.
ಸೊ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಕ್ಲಿಯರಾಗಿ ಕೆಲವೊಂದು ಆಡಿಯೋ ಸ್ವಲ್ಪ ಗಜಿಬಿಜಿ ಇದೆ, ಬಟ್ ಆದರೂ ಕೂಡ ಭವ್ಯಗೌಡವ್ರು ನೋಡಿ ಇವ್ರು ನೋಡಿದ್ದಾರೆ ಭವ್ಯಗೌಡರು ಎತ್ಕೊಳ್ಳೋದನ್ನ ಆ್ಯಂಡ್ ಸುಮ್ಮನಿರಿ ಅಂತ ಕೂಡ ಹೇಳಿದ್ದಾರೆ. ಸೊ ಸುಮ್ಮನಿರಿ ಅಂತ ಹೇಳಿದವರು ಯಾಕೆ ಹಿಂಗೆ ಕೇಳಿದ್ದಾರೆ ಅಂತ ಪ್ರಶ್ನೆ ಬರ್ಬೋದು. ಬಟ್ ಇದು ಬೇರೆ ಫ್ರೇಮಲ್ಲಿ ಕೂಡ ಆಗಿರುವಂಥ ಚಾನ್ಸ್ಗಳಿರುತ್ತೆ. ಅಂದರೆ ಕೆಲವೊಂದು ಕಡೆ ಕಡೆ ಇದಕ್ಕೆ ಒಂದು ಕರೆಕ್ಟಾಗಿ ಪ್ರೂಫ್ ಇಲ್ಲ, ಆದರೂ ಕೂಡ ರಜತ್ ಅವ್ರನ್ನ ನಾವು ನಂಬೋದು. ಕಾರಣ ಏನಪ್ಪ ಅಂದರೆ, ನಿಮ್ಗೆ ಗೊತ್ತಿರ್ಬೋದು, ಹೋದ ವಾರ ಕೂಡ ಒಂದು ಟಾಸ್ಕ್ ಆಗುತ್ತೆ. ಆ ಟಾಸ್ಕಲ್ಲಿ ಭವ್ಯಗೌಡರು ಹೇಳ್ತಾರೆ ಹೊರಗಡೆ ಬಂದು ಇಸ್ಕೊಂಡೋದ್ರು ಅಂತ. ಸೊ ಇಲ್ಲ, ಹೊರಗಡೆ ಬಂದು ಇಸ್ಕೊಂಡೋದ್ರು ಅಂತ ಹೇಳಿರ್ತಾರೆ. ಬಟ್ ರಜತ್ ಹೇಳುವಂಥದ್ದು ದೇವರಾಣೆ ಅದು ಹೊರಗಡೆ ಬಂದು ಇಸ್ಕೊಂಡೋಗಿರೋದು ಭವ್ಯ, ಇಲ್ಲ ಸುಮ್ಮನೆ ಇದು ಮಾಡಬೇಡ, ಅಜೀಬ್ ಆಗ್ಬಿಡ್ತೀಯ ಆಮೇಲೆ ಗೊತ್ತಾದರೆ ಅಂತ ಕೂಡ ಹೇಳಿರ್ತಾರೆ. ಸೊ ಅದ್ರ ತಕ್ಕಂತೆಯೇ ಅಲ್ಲಿ ಕ್ಲಿಯರಾಗಿ ಒಳಗಡೆ ಬಂದು ಐಶ್ ಇಸ್ಕೊಂಡೋಗಿರ್ತಾರೆ. ನಾವು ಅದನ್ನು ಕೂಡ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಅದ್ರ ತಕ್ಕಂತೆ ಕೂಡ ಸುದೀಪ್ ಅಣ್ಣ ಕೂಡ ಹೇಳ್ತಾರೆ. ಸೊ ಇಲ್ಲಿ ಕ್ಲಿಯರಾಗಿ ನಾವು ರಜತ್ ಅವ್ರನ್ನ ನಂಬೋದು. ಸೊ ರಜತ್ ಅವ್ರಿಗೆ ಇವ್ರು ಏನು ಮಾತಾಡಿದ್ದಾರೆ ಅದೊಂದೇ ಪ್ರೂಫ್ ಸಾಕು. ಇಲ್ಲಿ ಭವ್ಯಗೌಡರು ಅಲ್ಲಿ ಬಾಲ್ ಏನಿದೆ ಅದನ್ನು ಬಿದ್ದಾಗ ಬೇರೆ ಕಡೆ ಬಿದ್ದಿರೋದನ್ನ ಎತ್ಕೊಂಡು ಹಾಕಿ ಮುಂದೆ ಕ್ವಾಲಿಫೈ ಆಗಿರ್ತಾರೆ. ಅದು ಫೈನಲ್ ರೌಂಡ್ ಆಗಿರಲಿ, ಮೊದಲೇ ಆಗಿರಲಿ, ಏನೇ ಆಗಿರಲಿ, ಒಟ್ಟಿನಲ್ಲಿ ಅಲ್ಲಿ ಯಾವುದೇ ಬಾಲ್ ಇರ್ಬೋದು, ಆ ಬಾಲ್ನ ಎತ್ಕೊಳ್ಳೋಂಥದ್ದು ಏನಿದೆ ಅದು ಗೊತ್ತಿದ್ದು ಕೂಡ ಮಾಡಿರೋ ತಪ್ಪಿದೆಯಲ್ಲ, ಹಾಗಾಗಿ ತಪ್ಪು. ಈಗ ಗೊತ್ತಿಲ್ದಂಗೆ ಏನೋ ಒಂದು ಯಾವುದೋ ಬಿದ್ದಿರ್ಬೋದು ಅಥವಾ ಇದರಿಂದನೇ ಬಿದ್ದು ಎತ್ಕೊಂಡಿದ್ರೆ ಬೇರೆ ಥರ ಲೆಕ್ಕ. ಈಗ ಏನಂದ್ರೆ ಹೇಳಿದ್ನಲ್ಲ ಮೊದಲು ತ್ರಿವಿಕ್ರಮ್ ಬೀಳ್ತಾಯಿತ್ತು, ಆ ಕಡೆ ಹೋಗಿರುತ್ತೆ ಬಾಲು, ಅದನ್ನ ಎತ್ಕೊಂಡು ಹಾಕಿದ್ರೆ ಫೈನ್. ಎಪಿಸೋಡಲ್ಲಿ ಇದನ್ನೇ ನಮ್ಗೆ ಕ್ಲಾರಿಟಿ ಬೇಕಾಗಿರುವಂಥದ್ದು ಸಿಗುತ್ತೆ ನೋಡೋಣ. ಬಟ್ ಅಕಸ್ಮಾತು ಗೊತ್ತಿದ್ದು ಈಗ ಅದು ಬಿದ್ದಿದೆ, ಬೇರೆ ಕಡೆಯಿಂದ ಬಿದ್ದಿದೆ, ಮೂರನೇ ನಂಬರಿಂದ ಬಿದ್ದಿದೆ ಅಂತ ಅನ್ಕೋಣ, ಓಕೆನಾ. ಒಂಬತ್ತನೇ ಹೇಳಿದ್ರು ಮೂರನೇ ನಂಬರಿಂದ ಬಿದ್ದಿದೆ, ಅದನ್ನೇ ಎತ್ಕೊಂಡು ಭವ್ಯಗೌಡವರು ಅಲ್ಲಿ ಹಾಕಿ ಗೆದ್ದಿರೋದ್ರಿಂದ, ಅದು ಅವ್ರಿಗೆ ಗೊತ್ತಿರೋದ್ರಿಂದ, ಅದನ್ನು ಒಪ್ಕೊಳ್ಳೋಕ್ಕೂ ರೆಡಿ ಇಲ್ದಂತ ಇರೋದ್ರಿಂದ ಇಲ್ಲಿ ಭವ್ಯಗೌಡರು ದೊಡ್ಡ ತಪ್ಪನ್ನ ಮಾಡಿದ್ದಾರೆ. ಆ್ಯಂಡ್ ಇವಾಗ ಅವ್ರು ಗೆದ್ದಿರೋದಕ್ಕೂ ಕೂಡ ಬೆಲೆ ಇಲ್ಲ. ಆ್ಯಂಡ್ ನಾನು ಮೊದಲೇ ಹೇಳಿದಾಗೆ ಈ ಕ್ಯಾಪ್ಟನ್ಸಿ ಟಾಸ್ಕ್ ಏನಿದೆ ಇದಕ್ಕೂ ಅರ್ಥ ಇರೋದಿಲ್ಲ. ಜೊತೆಗೆ ಅವ್ರು ಕ್ಯಾಪ್ಟನ್ ಆಗಿ ಮುಂದೆ ಮುಂದಿನ ವಾರದಲ್ಲಿ ಮುಂದುವರಿಯೋಕ್ಕಾಗಲ್ಲ ಅಂತ ನನ್ನ ಅಭಿಪ್ರಾಯ. Because Sudeep ಅಣ್ಣ ಇದನ್ನು ಪಕ್ಕ ಕ್ಯಾಪ್ಟನ್ಸಿ ಟಾಸ್ಕ್ ಏನು ಮೋಸದಿಂದ ಆಗಿದೆ, ಇದಕ್ಕೆ ಪಕ್ಕ ಒಂದು ಪನಿಷ್ಮೆಂಟ್ ರೀತಿ ಕ್ಯಾಪ್ಟನ್ಸಿ ಇಲ್ಲ ಅಂತ ಕೂಡ ಹೇಳ್ತಾರೆ ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ಇನ್ನೊಂದು ವಿಷಯ ಆ್ಯಡ್ ಮಾಡೋದು ಮಿಸ್ ಮಾಡಿದ್ದೆ, ಹಾಗಾಗಿ ವಿಡಿಯೋ ಮಾಡಿ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನಿಮ್ಗೆ ಕ್ಲಿಯರಾಗಿ ಒಂದು ವಿಷಯ ಅಬ್ಸರ್ವ್ ಮಾಡಿ, ಭವ್ಯಗೌಡವರು ಅದು ಬಾಲ್ ಎತ್ಕೊಳ್ಳುವಾಗ ನೋಡಿದ್ದಾರೆ ರಜತ್ ಅವರು, ಆದರೂ ಕೂಡ ಯಾಕೆ ಅದನ್ನು ತಡೀಲಿಲ್ಲ ರಜತ್. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಐದು ಜನ ಆಡ್ತಾ ಇದ್ದಾರೆ, ಸಿಂಗಿರ್ಬೇಕಾದ್ರೆ ಮುಂದೆಲ್ಲ ಒಂದು ಕಡೆ ಇವ್ರಿಗೂ ಪ್ರಾಬ್ಲಮ್ ಆಗ್ಬೋದು ತಾನೆ, ಇವ್ರಿಗೂ ಕಾಂಪಿಟೇಟರ್ ಅಂತಾನೆ ಆಡ್ತಿರುವಂಥದ್ದು. ಅಂದರೆ ಅಷ್ಟೊಂದು ಓವರ್ ಕಾನ್ಫಿಡೆನ್ಸ್ ಇತ್ತ ರಜತ್ ಅವ್ರಿಗೆ, ಇಲ್ಲ ನಾನು ಪಕ್ಕ ಭವ್ಯಗೌಡರ ವಿರುದ್ಧ ನಾನು ಗೆಲ್ತೀನಿ ಅನ್ನೋ ರೀತಿ ಗೊತ್ತಿಲ್ಲ. ಅದನ್ನು ಯಾವುದು ಕೇಳಿದ್ದಾರೆ, ಏನು ಕತೆ, ಅದನ್ನು ಕೂಡ ಎಪಿಸೋಡ್ಲೇ ನೋಡಬೇಕು. ಜೊತೆಗೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ತದೆ, ಅಲ್ಲಿ ಆಡಿಯೋಗೆ ಮ್ಯೂಸಿಕ್ ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಗಜಿಬಿಜಿ ಇದೆ, ಸೊ ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಎಪಿಸೋಡ್ ನೋಡ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ರಜತ್ ಅವರು ಭವ್ಯಗೌಡರು ಆಗಿರೋದ್ರಿಂದ ಈ ಥರ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಇದೇ ಜಾಗದಲ್ಲಿ ಚೈತ್ರಕ್ಕನೋ ಇಲ್ಲ ಗೌತಮ್ ಇದ್ದಿದ್ರೆ ಇದೇ ರೀತಿ ಸುಮ್ಮನೆ ಬಿಟ್ಬಿಡ್ತಾ ಇದ್ರ. ಅಂದರೆ ಇಲ್ಲಿ ಒಂದು ರೀತಿ ನೋಡಿದಾಗ ಎಲ್ಲರೂ ತಪ್ಪು ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಚೈತ್ರಕ್ಕೆ ಉಸ್ತುವಾರಿ ಕಟ್ಟಾಗಿ ಮಾಡಿಲ್ಲ, ಅಲ್ಲಿ ನೋಡ್ತಾ ಕೂತಿದ್ದವ್ರು ಕಟ್ಟಾಗಿ ಹೇಳಿಲ್ಲ, ಅಂದರೆ ಇಲ್ಲಿ ಎಲ್ಲರದ್ದು ತಪ್ಪಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ನನಗೆ ಇದೊಂದು ಡೌಟ್ ಬಂತು, ಹಾಗೆ ಆ್ಯಡ್ ಮಾಡೋಣ ಅಂತ ಅನ್ಕೊಂಡೆ. ಸೊ ಕ್ಲಿಯರಾಗಿ ನೋಡಿ ಇನ್ನು ಮುಂದೆ.
ಓವರಾಲ್ ಆಗಿ ಇಲ್ಲಿ ಮೋಕ್ಷಿಗೆ, ಧನುವಣ್ಣಂಗೆ, ರಜತ್ಗೆ, ತ್ರಿವಿಕ್ರಮ್ಗೆ ಎಲ್ಲರಿಗೂ ಕೂಡ ಮೋಸ ಆದಂಗೆ ಆಗುತ್ತೆ ಲೆಕ್ಕದಲ್ಲಿ. ಬಟ್ ಯಾವ ಸ್ಟೇಜಲ್ಲಾಗಿದೆ, ಏನು ಕತೆ, ಯಾವ ಟೈಮಲ್ಲಿ ಬಾಲ್ ಎತ್ಕೊಂಡ್ರು, ಬೇರೆಯವರೆಲ್ಲ ಹೆಂಗೆ ಎತ್ಕೊಂಡಿದ್ದಾರೆ ಎಲ್ಲ ಕೂಡ ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ. ಬಟ್ ಇವಾಗ ಸದ್ಯಕ್ಕೆ ರಜತ್ ಹೇಳುವಂಥ ಮಾತಿದೆಯಲ್ಲ, ಅದೇ ನಮ್ಮೆಲ್ಲರೂ ಕೂಡ ಒಂದು ಒಳ್ಳೆ ಪ್ರೂಫ್ ಇರುವಂಥದ್ದು. ಸೊ ಇದು ಎಪಿಸೋಡಲ್ಲಿ ಯಾವ ಥರ ಹೋಗುತ್ತೆ ಅಂತ ಕಾದು ನೋಡೋಣ. ಇವೆಲ್ಲ ಜಡ್ಜ್ಮೆಂಟ್ ಫುಲ್ ಮಾಡೋಕ್ಕಾಗಲ್ಲ, but ninety nine percent Bhavya Gowda ಅವ್ರದ್ದು ರಾಂಗ್ ಇದೆ ಅನ್ನೋದು ಗೊತ್ತಾಗ್ತದೆ. ಇನ್ನು ಒನ್ ಪರ್ಸೆಂಟು ಎಲ್ಲಿ ಬೀಳ್ತು, ಏನು ಕತೆ, ಅದೇ ಇದರಿಂದ ಬಿದ್ದಿದೆಯಾ, ಏನು ಕತೆ, ಇವರು ರಜತ್ಗೆ ಇವ್ರು ಏನು ಹೇಳಿದ್ರು ಎಲ್ಲ ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಈ ಮೋಸದಿಂದ ಯಾಕೆ ಆಡಿ ಗೆಲ್ಲಬೇಕು ಅವರು ನನಗಂತೂ ಅರ್ಥ ಆಗಲ್ಲ. ಆ್ಯಂಡ್ ಅವರೇ ಇದನ್ನು ಅವರೇ ಕಳ್ಕೊತಾರೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.